ಸರ್ ಸರ್ ಸರ್, ಮುಂಡ ಹಗರಣದಲ್ಲಿ siddaramaiah ಅವರು ರಾಜೀನಾಮೆ ಕೊಡ್ಬೇಕಂತೇಳಿ BJP ಅವರು ಒತ್ತಾಯ ಮಾಡಿದ್ದಾರೆ.
ಸನ್ಮಾನ ಮಾಡ್ತಾರೆ ಹೆಂಗೆ?
ಅದಕ್ಕೆ ತಮ್ಮ ನಿಲುವೇನು ಸರ್?
ಈಗ ಮೂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನು ಸ್ವತಃ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಅವರ ಕುಟುಂಬದ ಸದಸ್ಯರುಗಳು ನೇರವಾಗಿ ಸುಳ್ಳು ದಾಖಲಾತಿಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಪ್ರಕರಣ ನಮ್ಮ ಕಣ್ಮುಂದೆ ಬಂದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ಜನತಾದಳ ಪಕ್ಷ, ಭಾರತೀಯ ಜನತಾ ಪಾರ್ಟಿ ಇಬ್ಬರು ಕೂಡ ಕೆಂಗೇರಿಯಿಂದ ಮೈಸೂರವರೆಗೂ 121 ಕಿಲೋಮೀಟ್ರು ಪಾದಯಾತ್ರೆಯನ್ನ ಮಾಡಿ ರಾಜ್ಯದ ಜನತೆಯಲ್ಲಿ ಒಂದು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದ್ರು. ತದನಂತರ ಘನತೆಯುತ ರಾಜ್ಯಪಾಲರ ಬಳಿ ಅರ್ಜಿದಾರರು ಅರ್ಜಿಯನ್ನ ಕೊಟ್ಟು ಇಲ್ಲಿ ಸಾಕಷ್ಟು ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ವಿಷಯ ಬೆಳಕಿಗೆ ಬಂದಿದೆ. ಇದಕ್ಕೆ ಸೂಕ್ತವಾದಂಥ ಕ್ರಮ ಆಗ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅರ್ಜಿದಾರರು ಅರ್ಜಿಯನ್ನ ಕೊಟ್ಟರು. ತದನಂತರ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರು ಕೂಡ ಇವತ್ತೇನು ಆ ವಿಷಯವನ್ನ ಎತ್ತಿಡಿದಿದ್ದಾರೆ. ಅದು ಕೂಡ ಇವತ್ತು ನಮ್ಮ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ. ಇವೆಲ್ಲವನ್ನ ಗಮನದಲ್ಲಿಟ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಗಳು ಬಹುಶಃ ಹಿಂದೆ ಯಡಿಯೂರಪ್ಪ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಏನೊಂದು ಅವ್ರ ಮೇಲೆ ಬಂದಂಥ ಆರೋಪ ಇತ್ತು, ಆ ಸಂದರ್ಭದಲ್ಲಿ ಯಾವ ರೀತಿ ಸಿದ್ದರಾಮಯ್ಯನವರು ಮಾತನಾಡಿದ್ರು ಅಂತಕ್ಕಂಥದ್ದು ಇವತ್ತು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ವಿಚಾರ.
ವಿರೋಧ ಪಕ್ಷ.
ಎಲ್ಲವೂ ಕೂಡ ಇವತ್ತು ಕಡತಗಳಲ್ಲಿ ರೆಕಾರ್ಡಿಂಗ್ಸ್ ಇದೆ ಇವತ್ತು ಮಾಧ್ಯಮದಲ್ಲಿ. ಅವರು ಅವತ್ತು ಹೇಳಿದ್ರು, ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದೀರಿ, ಲೋಕಾಯುಕ್ತ ಇರ್ಬೋದು, SIT ಇರ್ಬೋದು, ಇವೆಲ್ಲವೂ ಕೂಡ ಸರ್ಕಾರದ ಅಂಡರ್ ಬರ್ತಕ್ಕಂಥ ಏನು ಇವೆಲ್ಲವೂ ಕೂಡ ಇದೆ, ನೀವು ಆರೋಪ ಮುಕ್ತರಾಗಿ ಬನ್ನಿ, ಅಲ್ಲಿವರೆಗೂ ರಾಜೀನಾಮೆ ಕೊಡಿ ಅಂತಕ್ಕಂಥದ್ದನ್ನ ಅವತ್ತು ಯಡಿಯೂರಪ್ಪ ಅವ್ರಿಗೆ ಇವತ್ತು ಏನು ಸಿದ್ದರಾಮಯ್ಯನವರು ಅಂದು ಮಾತನಾಡಿದಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಇದೆ. ಅದೇ ರೀತಿ ಇವತ್ತು ನಾವು ವಿರೋಧ ಪಕ್ಷದ JDS ಇರ್ಬೋದು, BJP ಇರ್ಬೋದು, ಇಬ್ರು ಕೂಡ ನಾವು ಕೇಳ್ತಾ ಇರ್ತಕ್ಕಂಥದ್ದಷ್ಟೇ, ನೈತಿಕ ಹೊಣೆಯನ್ನ ಹೊತ್ತು ಮತ್ತು ರಾಜೀನಾಮೆಯನ್ನ ಕೊಡ್ತಕ್ಕಂಥದ್ದು ಸೂಕ್ತ. Thank you.